ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜನೇವತೆ ಧೀನಾಮವಿತ್ರ್ಯವತೆ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತೆ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಈ ಒಂದು ಎಪಿಸೋಡ್ನ ಅಥವಾ ಸಂಚಿಕೆಯನ್ನ ಆರಂಭಿಸೋದಕ್ಕಿಂತ ಮುಂಚೆ ತಮಗೆಲ್ಲರಿಗೂ ಕೂಡ ಇವತ್ತಿನ ವಿಶೇಷ ಅಂದ್ರೆ ವಿಶ್ವಾವಸು ನಾಮ ಸಂವತ್ಸರ ಆರಂಭದ ದಿನ. ಹಾಗಾಗಿ ಇವತ್ತು ಯುಗಾದಿ ಹಬ್ಬ. ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗಳಲ್ಲಿ ಯುಗಾದಿ ಹಬ್ಬವನ್ನ ಆಚರಿಸ್ತಾ ಇರ್ತೀರಿ. ಅದ್ಭುತವಾಗಿರ್ತಕ್ಕಂತಹ ದಿನ. ಯಾಕೆಂತಂದ್ರೆ ಪ್ರತಿ ವರ್ಷ ಕೂಡ ಈ ಒಂದು ಶುಭ ದಿನದಂದು ನಾವು ಪ್ರಾಕೃತಿಕವಾಗಿ ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಎಲ್ಲವೂ ಕೂಡ ಪ್ರಕೃತಿ ಕೂಡ ಈ ಒಂದು ಹಬ್ಬವನ್ನು ಆಚರಿಸ್ತಿದೆ ಅನ್ನೋದ್ರಲ್ಲಿ ಯಾವುದೇ ವಿಧವಾಗಿರ್ತಕ್ಕಂತಹ ಅನುಮಾನ ಇಲ್ಲ. ಯಾಕೆಂತಂದ್ರೆ ಗಿಡ ಮರಗಳಲ್ಲಿ ಶರದ್ ಋತುವಿನಲ್ಲಿ ಎಲ್ಲವೂ ಕೂಡ ಎಲೆಗಳೆಲ್ಲ ಒಣಗಿ ಕೆಳಗಡೆ ಬಿದ್ದು ವಸಂತ ಋತು ಆರಂಭವಾದಾಗ ಅಚ್ಚುಕಟ್ಟಾಗಿ ಬಹಳ ಸೊಗಸಾಗಿ ಹಸಿರಾಗಿ ಎಲ್ಲ ಗಿಡಗಳು ಕೂಡ ಕಂಗೊಳಿಸ್ತಾ ಇರತ್ತೆ, ಬಹಳ ಯೌವನವನ್ನು ಹೊಂದಿರುತ್ತೆ, ಅತ್ಯಂತ ಸೊಬಗನ್ನು ಹೊಂದಿರತಕ್ಕಂಥದ್ದು. ಹಾಗೆ ಹೂಗಳು ಕೂಡ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಹೂಗಳು ಬಿಟ್ಟಿರುತ್ತೆ. ಹಾಗಾಗಿ ಈ ಒಂದು ನವ ಚೈತನ್ಯವನ್ನ ಕೊಡ್ತಕ್ಕಂತಹ ಈ ಅದ್ಭುತವಾಗಿರ್ತಕ್ಕಂತಹ ಈ ವಸಂತ ಮಾಸ, ಈ ವಸಂತ ಮಾಸದ ಮೊದಲನೇ ದಿವಸ ಪಾಡ್ಯಮಿ ಯುಗಾದಿ ಹಬ್ಬವನ್ನ ಆಚರಿಸ್ತಕ್ಕಂಥದ್ದು ಯುಗ ಯುಗಾಂತರಗಳಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ಈ ಒಂದು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹಿಂದಿನ ಸಂವತ್ಸರದಲ್ಲಿ ಅನೇಕ ಜನ ತಮ್ಮ ಮಕ್ಕಳಿಗೆ ಹೆಣ್ಣು ಮಕ್ಕಳಾಗಿದ್ರೆ ವರನನ್ನ ಹುಡುಕ್ತಿದ್ದಾರೆ, ಗಂಡು ಮಕ್ಕಳಿದ್ರೆ ವಧುವನ್ನ ಅಥವಾ ಕನ್ಯೆಯನ್ನ ಹುಡುಕ್ತಾ ಇದ್ದಾರೆ. ನಾನಾ ಕಾರಣಗಳಿಂದ ಈ ವಿವಾಹಗಳು ನಡೀದೇ ಇರ್ಬೋದು, ವಿಳಂಬ ಆಗಿರ್ಬೋದು, ಇನ್ನೂ ಕೂಡ ಹುಡುಕ್ತಾ ಇದ್ದಾರೆ. ಹಾಗೆ ಅಂತಹವರೆಲ್ರಿಗೂ ಕೂಡ ತಮ್ಮ ತಮ್ಮ ಯಾರ್ಯಾರು ಹೆಣ್ಣು ಮಕ್ಕಳಿದಾರೋ ಅವರೆಲ್ರಿಗೂ ಕೂಡ, ಯಾರು ಗಂಡು ಮಕ್ಕಳಿದ್ದಾರೋ ಅವ್ರಿಗೂ ಕೂಡ ತಮ್ಮ ತಮಗೆ ಇಚ್ಛೆ ಇರ್ತಕ್ಕಂತಹ, ತಾವು ಪರಸ್ಪರ ಇಷ್ಟಪಡ್ತಕ್ಕಂತಹ ಒಳ್ಳೆಯ ಲೈಫ್ ಪಾರ್ಟ್ನರ್ ಅವನ್ ಸಿಗ್ಲಿ, ಎಲ್ರಿಗೂ ಕೂಡ ಶುಭವಾಗ್ಲಿ. ಹಾಗೆ ಹಿಂದಿನ ವರ್ಷದಲ್ಲಿ ಅನೇಕ ಕೆಲಸಗಳನ್ನ ಮನಸ್ಸಿನಲ್ಲಿ ಅನ್ಕೊಂಡು ಪ್ರಯತ್ನಗಳನ್ನ ಮಾಡ್ತಾ ಮಾಡ್ತಾ ಅದಿನ್ನೂ ಕೈಗೂಡದೆ ಇರ್ತಕ್ಕಂಥದ್ದು. ಕೆಲವರು ಮನೆ ಕಟ್ಟಬೇಕು ಅಂತಿದ್ದಾರೆ, ಕೆಲವರು ಸೈಟ್ ತಗೋಬೇಕು ಅಂತಿದ್ದಾರೆ, ಕೆಲವರು ಮನೆಗೆ ಬಿಸ್ನೆಸ್ ಮಾಡಬೇಕು ಅಂತ, ಕೆಲವರು ಹೊರದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡಬೇಕು, ಅಥವಾ ಇನ್ ಕೆಲವರು ಹೊರದೇಶಕ್ಕೆ ಹೋಗಿ ಕೆಲಸಗಳನ್ನ ಮಾಡಬೇಕು, ಅಥವಾ ಇನ್ನೇನೋ ಒಂದ್ ಮಾಡ್ಬೇಕು ಮತ್ತೊಂದ್ ಮಾಡ್ಬೇಕು ಅಂತ ಗುರಿಗಳನ್ನ ಇಟ್ಕೊಂಡು ನಾನಾ ಕಾರಣಗಳಿಂದ ಅದು ವಿಳಂಬ ಆಗ್ತಾ ಇದ್ದಾಗ ಅಂತಹ ಎಲ್ಲ ವಿಳಂಬಗಳು ಕೂಡ, ಯಾವುದೇ ರೀತಿಯಾಗಿರ್ತಕ್ಕಂತಹ ವಿಘ್ನಗಳು ಇದ್ರೂ ಕೂಡ ಎಲ್ಲವೂ ನಿವಾರಣೆ ಆಗ್ಲಿ. ಯಾಕೆಂತಂದ್ರೆ ಈಗ ಗ್ರಹಗಳ ಚಲನೆ, ಶನೇಶ್ವರ ಈಗ ಕುಂಭರಾಶಿಯಲ್ಲಿ ಇದ್ದವನು ಮೀನಕ್ಕೆ ಬಂದಾಗ, ಹಾಗೆ ಮುಂದೆ ಮೇನಲ್ಲಿ ಗುರುಗ್ರಹ ವೃಷಭದಿಂದ ಮಿಥುನಕ್ಕೆ ಬಂದಾಗ, ಹಾಗೆ ರಾಹುಕೇತುಗಳು ಕೂಡ ಮೂವ್ಮೆಂಟ್ ಆಗ್ತಾ ಇದೆ. ಹಾಗಾಗಿ ಈ ಒಂದು ಗ್ರಹಗಳ ಚಲನೆಯಿಂದ ಹಲವಾರು ಜನಕ್ಕೆ ಶುಭ ಉಂಟಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಯಾರ್ಯಾರು ಯಾವ ಯಾವ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರೋ ಎಲ್ಲವೂ ಕೂಡ ಸಕ್ಸಸ್ ಆಗ್ಲಿ, ಎಲ್ರಿಗೂ ಕೂಡ ಶುಭವಾಗ್ಲಿ. ಆ ಲಲಿತಾ ತ್ರಿಪುರ ಸುಂದರಿಯ ಅನುಗ್ರಹ ಈ ವರ್ಷ ಪ್ರತಿಯೊಬ್ಬರಿಗೂ ಕೂಡ ಸಂಪೂರ್ಣವಾಗಿ ಆಗಿ ಎಲ್ಲರ ಇಚ್ಛೆಗಳು ಕೂಡ ನೆರವೇರಲಿ, ಎಲ್ರಿಗೂ ಶುಭವಾಗ್ಲಿ ಅಂತ ನಾವು ಈ ಸಂದರ್ಭದಲ್ಲಿ ಆ ದೇವಿಯನ್ನ ಪ್ರಣಾಮ ಮಾಡ್ತಾ ನಮಸ್ಕಾರವನ್ನು ಮಾಡ್ತಾ ಕೋರ್ತಾ, ನಿಮ್ಮೆಲ್ಲರ ಪರವಾಗಿ ಆ ದೇವಿಯನ್ನ ಕೋರ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಎಲ್ಲರ ಇಚ್ಛೆಗಳು ಕೂಡ ಯಾವುದೇ ವಿಘ್ನಗಳು ಇಲ್ಲದೆ ನೆರವೇರಿಸ್ಕೊಡ್ತಾಯಿ, ಎಲ್ರಿಗೂ ಶುಭವನ್ನ ಉಂಟು ಮಾಡು, ಲೋಕ ಕಲ್ಯಾಣವಾಗ್ಲಿ ಅನ್ನೋದನ್ನ ನಾವು ಈ ಮೂಲಕ ಪ್ರಾರ್ಥನೆಯನ್ನ ಮಾಡ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ಪ್ರತಿ ಒಬ್ಬರಿಗೂ ಕೂಡ ಹೊಸ ವರ್ಷದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ಲಲಿತಾ ತ್ರಿಪುರ ಸುಂದರಿಯ ಈ ಲಲಿತಾ ಸಹಸ್ರನಾಮದ ಅರ್ಥ ಮತ್ತೆ ವಿವರಣೆಯನ್ನ ನಾವು ಇವಾಗ ಮುಂದುವರಿಸೋಣ. ಎಲ್ರಿಗೂ ಶುಭವಾಗ್ಲಿ. ಹೋದ ಒಂದು ಭಾಗದಲ್ಲಿ ನಾವು ಕುಶಲ ಅನ್ನುವಂತಹ ನಾಮವನ್ನ ಹೇಳಿ ಅಲ್ಲಿಂದ ಮುಂದೆ ಕೋಮಲಾಕಾರ ಅನ್ನೋ ವಿಚಾರವನ್ನ ನಾವು ಹೇಳ್ತಾ ಇದ್ವಿ. ನೋಡಿ, ಜಗನ್ಮಾತೆಯ ರೂಪ ಅತ್ಯಂತ ಕೋಮಲಾಕಾರ ಆರಂಭ ಮಾಡಿದ್ದೆ. ಮಾಡಿ ಯಾವುದೋ ಒಂದು ಬಹಳ ಉತ್ತಮವಾಗಿರ್ತಕ್ಕಂಥ ವಿಚಾರ ನಾನು ನಿಮ್ಮ ಹತ್ರ ಹೇಳ್ಬೇಕು, ಹಾಗಾಗಿ ಅದ್ರ ವಿಸ್ತಾರವಾಗಿ ಹೇಳೋದಿಕ್ಕೆ ಆಗೋದಿಲ್ಲ, ಈಗ ನಾನು ಮುಂದಿನ ಭಾಗದಲ್ಲಿ ಹೇಳ್ತೇನೆ ಅಂತ ಹೇಳಿದ್ದೆ, ಅದು ಈ ಭಾಗದಲ್ಲಿ ಹೇಳ್ತಾ ಇದ್ದೇನೆ. ಏನಂದ್ರೆ ಜಗನ್ಮಾತೆಯ ರೂಪ ಅತ್ಯಂತ ಕೋಮಲಕರವಾಗಿರ್ತಕ್ಕಂಥದ್ದು. ಕೋಮಲ ಅಂತಕ್ಕಂಥದ್ದು ಏನು ಅಂತಂದ್ರೆ ನಮ್ಮ ಬರೀ ಆ ಫಿಸಿಕಲ್ ಭೌತಿಕವಾಗಿರ್ತಕ್ಕಂತಹ ಶರೀರಕ್ಕೆ ಮಾತ್ರ ನಾವು ಅನ್ಕೋಬಾರ್ದು. ಎಷ್ಟು ಚೆನ್ನಾಗಿದ್ದಾಳೆ ಅಥವಾ ಎಷ್ಟು ಚೆನ್ನಾಗಿದ್ದಾನೆ, ಎಂತ ಕೋಮಲವಾಗಿರ್ತಕ್ಕಂಥ ಶರೀರ, ಅದು ಭೌತಿಕ ಫಿಸಿಕಲ್. ಆದ್ರೆ ಈ ಒಂದು ಕೋಮಲ ಅಂತಕ್ಕಂಥದ್ದು ಮನೋಲಕ್ಷಣ ಕೂಡ ನಾವು ನೋಡ್ಬೇಕಾಗತ್ತೆ. ಹಾಗಾಗಿ ಮನಸ್ಸಿನಲ್ಲೂ ಕೂಡ ಕೋಮಲತೆ ಇರಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಮೃದು ಮಧುರ ಸ್ವಭಾವವನ್ನ ಕೋಮಲ ಅಂತ ಕರೀತಾರೆ. ಮೃದುತ್ವ ಅಂತಂತಂದ್ರೇನು? ಸೌಮ್ಯತೆ, ಸಾತ್ವಿಕತೆ, ವಾತ್ಸಲ್ಯತೆ ಇವೆಲ್ಲ ಕೂಡ ಉಂಟಾಗ್ಬೇಕು. ಈ ಒಂದು ಸೌಮ್ಯತೆ, ವಾತ್ಸಲ್ಯತೆ, ಸಾತ್ವಿಕತೆ ಇಂತಹ ಅದ್ಭುತವಾಗಿರ್ತಕ್ಕಂಥ ಗುಣಗಳನ್ನ ಜಗನ್ಮಾತೆ ಹೊಂದಿರೋದ್ರಿಂದ ಆಕೆ ಅವಳು ಕೋಮಲಾಕಾರಣಿ ಕಾರಿ ಅಂತ ಕರೀತಾರೆ. ಆಮೇಲೆ ಜಗನ್ಮಾತೆಯನ್ನ ನಾವು ಹಿಂದೆ ಒಂದು ಮಾತು ಹೇಳಿದ್ವಿ, ಗುಣಾತೀತ ಅಂತ. ಈ ಗುಣಗಳೆಲ್ಲ ಇರೋದು ಯಾರಿಗೆ? ನಮಗೆ ಉಪಾಧಿಗಳಿಗೆ. ಆದ್ರೆ ಇವಳು ಗುಣಾತೀತ, ಯಾವ ಗುಣವೂ ಕೂಡ ಇವಳಿಗೆ ಅಂಟೋದಿಲ್ಲ ಅಂತ ಅಂದಾಗ ಯಾತಕ್ ಮತ್ತೆ ಇವಳಲ್ಲಿ ಸಾತ್ವಿಕತೆ ವಾತ್ಸಲ್ಯತೆ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ ಅನ್ನುವಾಗ ಇಲ್ಲಿ ಜಗನ್ಮಾತೆ ನಮ್ಮನ್ನ ಭಕ್ತರನ್ನ ಯಾರು ಆ ದೇವಿಯನ್ನ ಸಂಪೂರ್ಣವಾಗಿ ನಂಬಿದಾರೋ, ಯಾರು ಆ ದೇವಿಯನ್ನ ಸಂಪೂರ್ಣವಾಗಿ ಏನು ಸರೆಂಡರ್ ಆಗ್ಬಿಟ್ಟಿದ್ದಾರೆ, ಅಮ್ಮ ನೀನೇ ಕಣಮ್ಮ ಎಲ್ಲ ಅಂತ ಹೇಳಿ ಅವಳನ್ನೇ ನಂಬಿದಾರೋ ಅಂತಹ ಭಕ್ತರಿಗೆ ಅನುಗ್ರಹಿಸೋದಕ್ಕೋಸ್ಕರವಾಗಿ ಉಪಾಧಿ ಲಕ್ಷಣವನ್ನ ಹೊಂದಿ ಆ ಜಗನ್ಮಾತೆ ನಮಗೆ ಆ ರೀತಿಯಲ್ಲಿ ಅವಳು ಬಂದು ಕಾಣಿಸ್ಕೊತಾಳೆ. ಅಂದ್ರೆ ಶುದ್ಧ ತತ್ವಗಳನ್ನ ಹೊಂದಿರತಕ್ಕಂತಹ ಆ ರೂಪದಲ್ಲಿ ಅವಳು ಕಾಣಿಸ್ತಾಳೆ. ಇಲ್ಲಿ ಶುದ್ಧ ಸತ್ವ ಅಂತಂದ್ರೇನು ಅಂತಂದ್ರೆ ಶುದ್ಧವಾಗಿರ್ತಕ್ಕಂತಹ ಜ್ಞಾನ, ಶುದ್ಧವಾಗಿರ್ತಕ್ಕಂತಹ ಆನಂದ. ನೋಡಿ, ಶುದ್ಧವಾಗಿರ್ತಕ್ಕಂತಹ ಜ್ಞಾನ ಮತ್ತೆ ಆನಂದಗಳೇ ಮೃದುತ್ವ. ಇಲ್ಲಿ ಮೃದುತ್ವ ಅಂತಂದಾಗ ಮೆತ್ತಗಿದೆ ಅನ್ನೋದನ್ನ ತಗೋಬಾರದು. ಯಾವಾಗ ಮನಸ್ಸಿನಲ್ಲಿ ಒಳ್ಳೆಯ ಜ್ಞಾನ ಇರುತ್ತೋ, ಶುದ್ಧವಾಗಿರ್ತಕ್ಕಂತಹ ಜ್ಞಾನ, ಶುದ್ಧವಾಗಿರ್ತಕ್ಕಂತಹ ಆನಂದ ಇರುತ್ತೋ ಅದನ್ನ ಮೃದುತ್ವ ಅಂತ ಕರೀತಾರೆ. ಮತ್ತೆ ಎರಡನೇದು ಮಧುತ್ವ ಅಥವಾ ಮಧು ಅಂತ ಕರೀತಾರೆ. ಇದು ಮಧು ಅಂತಂದ್ರೆ ಇದು ಆನಂದದ ಒಂದು ಲಕ್ಷಣ. ಜೇನುತುಪ್ಪನ ನಾವು ಸವಿದಾಗ ಏನಾಗತ್ತೆ, ಅಲ್ಲಿ ಒಳಗಡೆ ಇರ್ತಕ್ಕಂತಹ ಆ ಒಂದು ಸಿಹಿ ಏನಿದೆ ಅದು ಆನಂದ. ಹಾಗಾಗಿ ಅಂತಹ ಆನಂದವನ್ನು ಚಿಕ್ಕ ಮಕ್ಕಳು ಏನೂ ಗೊತ್ತಿಲ್ಲ, 6 ತಿಂಗಳು 3 ತಿಂಗಳ ಮಗುಗೆ ಔಷಧಿನೋ ಇನ್ನೊಂದೋ ಕೊಡುವಾಗ ಆ ಜೇನುತುಪ್ಪವನ್ನು ನೆಕ್ಕಿಸ್ತಾರೆ. ನೆಕ್ಕಿಸಿದಾಗ ಅದು ಸವಿಯತ್ತೆ. ಅಂದ್ರೆ ಅದರ ಸಿಹಿ ಆ ಏನೂ ಗೊತ್ತಿಲ್ಲದೆ ಇರ್ತಕ್ಕಂತಹ ಆ ಪುಟ್ಟ ಶಿಶುಗೂ ಕೂಡ ಅದು ಆನಂದವನ್ನು ಕೊಡ್ತಕ್ಕಂಥ, ಆ ಆನಂದ ಕೊಡದೆ ಆದ್ರೆ ಅದು ತೂತು ಮುಗಿದ್ಬಿಡುತ್ತೆ. ಅದೇ ಕಹಿ ಔಷಧಿ ಹಾಕಿ ಏನ್ ಮಾಡಿದ್ರು ಕುಡಿಯಲ್ಲ, ಮಖ ಹಿಂಗ್ ತಿರುಗಿಸ್ಕೊಂಡ್ಬಿಡುತ್ತೆ ಅದು. ಹಾಗಾಗಿ ಆ ಒಂದು ಆನಂದವನ್ನ ಕೊಡ್ತಕ್ಕಂಥದ್ದೇ ಆ ಮಧು ಅಂತ ಹೇಳಿ. ಹಾಗಾಗಿ ಮೃದು ಮಧು ಸ್ವಭಾವವನ್ನ ಕೋಮಲ ಅಂತ ಕರೀತಾರೆ. ಇದನ್ನ ಶಂಕರ ಭಗವತ್ಪಾದರು ಒಂದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇದ್ರೆ ಹೇಳ್ತಾರೆ. ಏನು ಅಂತಂತಂದ್ರೆ ನೋಡಿ, ಸಪ್ತಪದಿನಲ್ಲಿ ಹೇಳುವಾಗ ಇದೊಂದು ಮಾತು ಹೇಳ್ತಾರೆ. ಸಪ್ತಪದಿ ಅಂದ್ರೆ ಸಪ್ತಪದಿ ತುಳಿಯೋ ಸಂದರ್ಭದಲ್ಲಿ, ಈಗ ವಿವಾಹದಲ್ಲಿ ನಮ್ಗಳಲ್ಲಿ ಏನಾಗುತ್ತೆ, ಮದುವೆ ಆದ್ಮೇಲೆ ಈಗ ವಿವಾಹ ಪ್ರಧಾನ ಹೋಮ ಅಂತ ಮಾಡ್ತೀವಿ. ಯಾವಾಗ ಈ ವಿವಾಹ ಪ್ರಧಾನ ಹೋಮ ಅಂತ ಮಾಡಿದಾಗ ಹೋಮದ ಕುಂಡದ ಸುತ್ತ ಈ ಒಂದು ಸಪ್ತಪದಿ ಆದ್ಮೇಲೆ ಹೋಮದ ಕುಂಡದ ಮುಂದೆ ಕೂರಿಸಿ ಗಂಡ ಹೆಂಡತಿಗೆ ಮತ್ತೊಂದು ಹೋಮವನ್ನ ಮಾಡಿಸ್ತಾರೆ. ಮಾಡಿಸಿದಾಗ ಆ ಒಂದು ಹೋಮದ ಕುಂಡದ ಪಕ್ಕದಲ್ಲಿ ಒಂದು ಕಲ್ಲನ್ನ ಇಡ್ತಾರೆ. ಕಲ್ಲನ್ನ ಇಟ್ಟು ಆ ಕಲ್ಲಿನ ಮೇಲೆ ಆ ವಧು ಯಾರಿರ್ತಾಳೆ, ಮದುವೆ ಮಾಡ್ಕೊಂಡಿರ್ತಕ್ಕಂಥ ಆ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಆ ಹೆಣ್ಣು, ಆ ವಧುವಿನ ಕಾಲನ್ನ ಆ ವರ ತೆಗೆದು ಅದ್ರ ಮೇಲೆ ಇಡ್ತಕ್ಕಂಥದ್ದು ಸಂಪ್ರದಾಯ. ಉತ್ತರೇಣಾಗ್ನಿಂ ದಕ್ಷಿಣೇನ ಪಾದ ಆತಿಷ್ಠೆ ಇತಿ ಅಶ್ವಾನ್ ಉಪಸ್ಥಾಪ್ಯ ಅಂತ ಒಂದು ಮಂತ್ರ. ಅಂದ್ರೆ ಇದರಲ್ಲಿ ಯಜ್ಞೇಶ್ವರನ ಅಂದ್ರೆ ಅಗ್ನಿಕುಂಡದ ಉತ್ತರ ಭಾಗದಲ್ಲಿ ಇರ್ತಕ್ಕಂತಹ ಆ ಒಂದು ಕಲ್ಲಿನ ಮೇಲೆ ಹೆಣ್ಣಿನ ವಧುವಿನ ದಕ್ಷಿಣ ಪಾದ ಅಂದ್ರೆ ಬಲಗಾಲನ್ನ ಇಡಬೇಕು ಅಂತ ಮಂತ್ರ. ಈಗ ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಶಂಕರ ಭಗವತ್ಪಾದರು ಇದನ್ನ ಒಂದು ಲೈನಲ್ಲಿ ಬಹಳ ಚೆನ್ನಾಗಿ ಏನ್ ಹೇಳ್ತಾರೆ ಅಂತಂದ್ರೆ, ದೃಶದಿ ದೇಮಾನೇನ ಮನಸ ಯದಾದಾಯನ್ಯಸ್ಥಂ ಅಂತ ಹೇಳಿದ್ದಾರೆ. ಅಂದ್ರೆ ಈ ಒಂದು ಸಂದರ್ಭ ಏರ್ಪಾಡಾಗಿದೆ, ಪಾರ್ವತಿಗೂ ಪರಮೇಶ್ವರನಿಗೂ ಮದುವೆ ಆಗಿದೆ. ಈಗ ಆ ಮೃದುವಾಗಿರ್ತಕ್ಕಂತಹ ಆ ಕಾಲನ್ನ ಪರಮೇಶ್ವರ ಆ ಕಲ್ಲಿನ ಮೇಲೆ ಇಡಬೇಕು. ಈಗ ಆ ಪರಮೇಶ್ವರನಿಗೆ ಏನ್ ಅನ್ನಿಸ್ತಾ ಇದೆ ಅಂದ್ರೆ, ಈ ಅತ್ಯಂತ ಮೃದುವಾಗಿರ್ತಕ್ಕಂತಹ ಕೋಮಲವಾಗಿರ್ತಕ್ಕಂತಹ ಈ ಪಾದವನ್ನ ಈ ಕಠೋರವಾಗಿರ್ತಕ್ಕಂತಹ ಕಲ್ಲಿನ ಮೇಲೆ, ಈ ಮೃದುತ್ವಕ್ಕೂ ಕಠೋರಕ್ಕ, ಕಲ್ಲು ಕಠೋರವೇ, ಹಾಗಾಗಿ ಮುಳ್ಳಿಟ್ಟಿದ್ರು ಅಂತಲ್ಲ, ಕಲ್ಲು ಮೇಲೆ ಇಟ್ಟು ಅಂದ್ರೆ ಕಠೋರವಾಗಿರ್ತಕ್ಕಂಥ ಕಲ್ಲು ಮೇಲೆ ಇವಳ ಪಾದವನ್ನ, ಇಷ್ಟು ಮೃದುವಾಗಿರ್ತಕ್ಕಂಥ ಪಾದವನ್ನ ಇಡಿಸ್ತಾ ಇದ್ದೀನಾ ಅಂತ ಮನಸ್ಸಿಗೆ ಎಲ್ಲೋ ನೋವಾಗತ್ತಂತೆ. ಆಗ ಇದನ್ನ ತಪ್ಸೋಂಗಿಲ್ಲ. ಪರಮೇಶ್ವರ ಮನಸ್ಸು ಮಾಡಿದ್ರೆ ಒಂದು ಬುಟ್ಟಿ ಹೂ ತಂದಿಟ್ಬಿಡೆ, ಅದ್ರ ಮೇಲೆ ಇಡ್ರ, ಈ ಕಲ್ಗಿಲ್ ಏನ್ ಬೇಡ ಕಣೋ ಅನ್ಬೋದಾಗಿತ್ತು. ಆದ್ರೆ ಸಂಪ್ರದಾಯ ನೋಡಿ, ಯಾರಾದ್ರೂ ಆಗ್ಲಿ ಅವರವರ ಸಂಪ್ರದಾಯ ಏನಿದೆ ಅದನ್ನ ನಡಿಬೇಕು ಅಂತ ನಾವು ಪ್ರತಿ ಸತಿ ಹೇಳ್ತಾ ಹೋಗ್ತಾ ಇರ್ತೀವಿ. ಸಂಪ್ರದಾಯನ ಮೀರಬಾರ್ದು ಅಂತ, ನಿಮ್ಮ ಅನುಕೂಲಕ್ಕೆ ಸಂಪ್ರದಾಯನ ತಿರ್ಚ್ಕೊಂಬಾರ್ದು. ಹಾಗಾಗಿ ಸಂಪ್ರದಾಯ ಬದ್ಧವಾಗಿರ್ಬೇಕು ಅಂತ ಹೇಳಿ ಪರಮೇಶ್ವರ ಏನ್ ಮಾಡ್ತಾನೆ, ಆ ತಾಯಿಯ ದಕ್ಷಿಣ ಪಾದ ಅಂದ್ರೆ ಬಲಗಾಲನ್ನ ತೆಗೆದು ಅತ್ಯಂತ ಮೃದುವಾಗಿ ಆ ಕಲ್ಲಿನ ಮೇಲೆ ಇಡ್ತಾನಂತೆ. ಬಹಳ ಏನೂ ಅವ್ರಿಗೆ ಯಾವ ರೀತಿಯಾಗೂ ಕೂಡ ಆ ಕಲ್ಲಿನಿಂದ ನೋವಾಗಬಾರದು, ಆ ರೀತಿಯಲ್ಲಿ ಬಹಳ ಮೃದುವಾಗಿ ಅದ್ರ ಮೇಲೆ ಇಡ್ತಾನಂತೆ, ಜಾಗ್ರತೆಯಿಂದ ಇಡ್ತಾನೆ ಅನ್ನೋ ಮಾತನ್ನು ಹೇಳ್ತಾರೆ. ಇಂಥದ್ದನ್ನ ವರ್ಣಿಸ್ಬೇಕಂತಂದ್ರೆ ಶಂಕರ ಭಗವತ್ಪಾದ್ರೆ ಸರಿ ಅಂತ, ಯಾಕಂದ್ರೆ ಅವ್ರು ನೋಡಿದ್ರ ಅನ್ನೋ ತರ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಅದನ್ನ ಬಹಳ ಚೆನ್ನಾಗಿ ನೋಡಿ, ಆ ತಾಯಿಯ ಮೃದುತ್ವವನ್ನ ವರ್ಣಿಸುವಾಗ ಇಷ್ಟು ಬಹಳ ಜೋಪಾನವಾಗಿ ಅದನ್ನು ವರ್ಣಿಸಿದ್ದಾರೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಂತಹ ಕೋಮಲವಾಗಿರ್ತಕ್ಕಂತಹ ಆ ಒಂದು ಶರೀರ, ಆ ಕೋಮಲವಾಗಿರ್ತಕ್ಕಂತಹ ಪಾದ ಅನ್ನುವಾಗ ಆ ಜಗಜ್ಜನನಿ ಕೋಮಲಾಕಾರ. ಮುಂದಿನ ನಾಮ ಕುರುಕುಲ್ಲ ಅಂತ. ಈ ಕುರುಕುಲ್ಲ ಅಂತಂದಾಗ ಜಗನ್ಮಾತೆಯ ಒಂದು ನಾಮ. ಆದ್ರೂ ಕೂಡ ಈ ಕುರುಕುಲ್ಲ ಅಂತಕ್ಕಂಥದ್ದು ಒಂದು ಅಧಿಷ್ಠಾನ ದೇವತೆ.
ಶ್ರೀಮನ್ ನಗರ ವರ್ಣನೆ ಮಾಡಿದ್ವಿ ನಾವು. ಮಾಡಿದಾಗ ಚಿಂತಾಮಣಿ ಗೃಹ ಅಂತಸ್ಥ ಅಂತ ಹೇಳುವಾಗ ನಾವು ಆರಂಭದಲ್ಲಿ ಚಿಂತಾಮಣಿ ಗೃಹ ಅಂತಸ್ಥ ಪಂಚಬ್ರಹ್ಮಾಸನ ಸ್ಥಿತ ಮಹಾಪದ್ಮಾಟವಿ ಸಂಸ್ಥಾ ಕದಂಬ ವನವಾಸಿನಿ ಅಂತ ಹೇಳುವಾಗ ಈ ಒಂದು ಚಿಂತಾಮಣಿ ಗೃಹ ಅಂತಸ್ಥ ಅಂತಕ್ಕಂಥ ಸಂದರ್ಭದಲ್ಲಿ ನಾವು ಬಹಳ ವಿವರವಾಗಿ ಹೇಳಿದ್ವಿ. ಚಿಂತಾಮಣಿ ಅಂದ್ರೇನು, ಅಪರೂಪವಾಗಿ ಸಿಗ್ತಕ್ಕಂತಹ ಆ ಮಣಿಗಳು, ಆ ಮಣಿಗಳಿಂದ ಮಾಡಿರ್ತಕ್ಕಂಥ ಒಂದು ಮಣಿ ಸಿಕ್ಕಿಬಿಟ್ರೆ ಸಾಕು ಅಯ್ಯೋ ಅಂತ. ಆ ಮಣಿ ಎಲ್ಲಿ ಸಿಕ್ತು, ಯಾವ ತರ ಸಿಕ್ತು, ಅದೆಲ್ಲ ಕೂಡ ಬಹಳ ವಿಸ್ತಾರವಾಗಿ ನಾವು ಹೇಳಿದ್ವಿ. ಹಾಗಾಗಿ ಇಂತಹ ಚಿಂತಾಮಣಿ ಗೃಹ ಎಲ್ಲಿದೆ ಅಂದ್ರೆ ಶ್ರೀಮನ್ ನಗರದಲ್ಲಿದೆ. ನಾವು ಇನ್ನೊಂದು ಮಾತು ಹೇಳಿದ್ವಿ, ಆ ಒಂದು ಪ್ರಾಕಾರ ಜಗನ್ಮಾತೆ ಇರ್ತಕ್ಕಂಥ ಮಧ್ಯದಲ್ಲಿ ಆಕೆ ಇದ್ದಾಳೆ. ಆ ಒಂದು ಪ್ರಾಕಾರ ಚಿಂತಾಮಣಿ ಗೃಹದಲ್ಲಿ ಪ್ರಾಕಾರಗಳಿದೆ ಅಂತ, ಒಂದೊಂದು ಪ್ರಾಕಾರದಲ್ಲೂ ಕೂಡ ಒಂದೊಂದು ಒಂದೊಂದು ಅಷ್ಟು ದೇವಾನು ದೇವತೆಗಳು ಇದ್ದಾರೆ ಅಂತ ಹಿಂದೆ ಹೇಳಿದ್ವಿ. ವಿಷ್ಣು ತನ್ನ ಗ್ರೂಪ್ ಅಲ್ಲಿ ಸೇರ್ಸ್ಕೊಂಡು ಒಂದು ಪ್ರಾಕಾರದಲ್ಲಿದ್ದಾರೆ, ಬ್ರಹ್ಮ ಒಂದು ಗ್ರೂಪ್ ನಲ್ಲಿ, ಇಂದ್ರ ಇದು ಒಂದು ಪ್ರಾಕಾರದಲ್ಲಿ, ಮತ್ತೆ ಇಂದ್ರನ ಇದು ಬಳಗ ಒಂದು ಪ್ರಾಕಾರದಲ್ಲಿ, ಹೀಗೆ ಒಂದೊಂದು ಪ್ರಾಕಾರದಲ್ಲೂ ಕೂಡ ಒಬ್ಬೊಬ್ರು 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 ಇದ್ದಾರೆ, ಅವರವರ ಪರಿವಾರ ದೇವತೆಗಳು ಕೂತಿದ್ದಾರೆ ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ವಿ. ಹಾಗೆ ಈ ಒಂದು ಒಟ್ಟು 25 ಆವರಣಗಳು, ಆ 25 ಆವರಣಗಳಲ್ಲಿ ಎರಡು ಪ್ರಾಕಾರಗಳು ಮುಖ್ಯವಾಗಿರ್ತಕ್ಕಂಥ ಪ್ರಾಕಾರಗಳು ಯಾವುದು ಅಂದ್ರೆ, ಒಂದು ಅಹಂಕಾರ, ಇನ್ನೊಂದು ಚಿತ್ರಶಾಲಾ ಅನ್ನುವಂತಹ ಎರಡು ಪ್ರಾಕಾರಗಳು. ಈ ಎರಡು ಪ್ರಾಕಾರಗಳ ಮಧ್ಯದಲ್ಲಿ ವಿಮರ್ಶಮಯ ಅಂತಕ್ಕಂತಹ ಒಂದು ಬಾವಿ. ಆ ಬಾವಿಯಲ್ಲಿ ಅಂದ್ರೆ ವಾಪಿ ಅಂತ ಕರೀತಾರೆ, ವಾಪಿ ಅಂದ್ರೆ ಬಾವಿ. ಅಲ್ಲಿ ಸುಷುಮ್ನ ಅನ್ನಂತಹ ಒಂದು ಅಮೃತ ಇದೆ. ಆ ಅಮೃತದಲ್ಲಿ ಆಕೆ ಸ್ಥಿತಳಾಗಿದ್ದಾಳೆ ಅಂತ. ಇದು ನಮಗೆ ಬಾಹ್ಯವಾಗಿ ಕಾಣಿಸ್ತಿರ್ತಕ್ಕಂಥದ್ದು. ಆದ್ರೆ ನಾವು ಇದನ್ನ ಈ ಒಂದು ನಮ್ಮ ಇದು ಷಟ್ಚಕ್ರಗಳು ಅಂತ ಹೇಳಿದಾಗ ಅವಾಗೇನಾಗಿದೆ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ ಅಂತ ಹೇಳಿದಾಗ ಆ ಒಂದು ಮಧ್ಯದಲ್ಲಿ ಸುಷುಮ್ನ ನಾಡಿ ಹೋಗುತ್ತೆ. ಈ ಕಡೆ ಎಡಗಡೆ ಇಡ, ಈ ಕಡೆ ಪಿಂಗಳ ಇದೆ. ಆ ಮಧ್ಯದಲ್ಲಿ ಹೋಗ್ತಕ್ಕಂತಹ ಆ ಒಂದು ಸುಷುಮ್ನ ನಾಡಿ ಅದು ಅತ್ಯಂತ ಬ್ರೈಟ್ ಆಗಿರ್ತಕ್ಕಂಥದ್ದು, ತುಂಬಾ ಸೂಕ್ಷ್ಮವಾಗಿರ್ತಕ್ಕಂಥದ್ದು. ಅಲ್ಲಿ ಆ ಜಗನ್ಮಾತೆ ಪ್ರಯಾಣ ಮಾಡ್ತಾಳೆ ಅಂತ ನಾವು ಬಹಳ ವಿಸ್ತಾರವಾಗಿ ನಾವು ಹೇಳಿದ್ವಿ. ಈಗ ಅಂತಹ ಒಂದು ಸಂದರ್ಭದಲ್ಲಿ ಆ ಜಗನ್ಮಾತೆ ಹೋಗ್ತಾ ಇದ್ದಾಳೆ ಅನ್ನುವಾಗ ಆ ಒಂದು ಸುಷುಮ್ನ ನಾಡಿ ಏನಿದೆ ಅಲ್ಲಿ ಪ್ರವೇಶ ಮಾಡೋದಕ್ಕಿಂತ ಮುಂಚೆ, ಸುಷುಮ್ನ ನಾಡಿಯಲ್ಲಿ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಏನಿದೆ ಅಲ್ಲಿ ಈ ಜಗನ್ಮಾತೆ ಅಲ್ಲಿ ಇದ್ದಾಳೆ. ಕುರುಕುಲ್ಲ ಯಾವ ಮನುಷ್ಯನಿಗೆ ಅಥವಾ ಯಾವ ಯೋಗಿಗೆ, ಯಾವ ಸಾಧಕನಿಗೆ ಈ ಒಂದು ಸುಷುಮ್ನ ನಾಡಿಯಲ್ಲಿ ಪ್ರವೇಶ ಮಾಡ್ತಕ್ಕಂತಹ, ಅಂದ್ರೆ ಆ ಸುಷುಮ್ನ ನಾಡಿಯಲ್ಲಿ ಪ್ರವೇಶ ಮಾಡುವಂತಹ ಜ್ಞಾನ ಒಂದು ಪ್ರಾಪ್ತವಾಗಬೇಕು ಅಂದ್ರೆ ಈ ಜಗನ್ಮಾತೆಯ ಅನುಗ್ರಹ ಇರಬೇಕು. ಹಾಗಾಗಿ ಆ ಒಂದು ಸುಷುಮ್ನ ನಾಡಿಯಲ್ಲಿ ಅವನ ಜ್ಞಾನ ಯೋಗಿಯಾದವನು ಆ ಒಂದು ಲೆವೆಲ್ಗೆ ಹೋಗ್ತಾನೆ ಅನ್ನೋದಾದ್ರೆ ಅವಾಗ ಅವನು ಕುರುಕುಲ್ಲ ಆ ದೇವಿಯ ಅನುಗ್ರಹ ಪಡಿತಾನೆ. ಯಾವಾಗ ಆ ದೇವಿಯ ಅನುಗ್ರಹ ಪಡಿತಾನೆ ಆಗ ಅವನು ಸಹಸ್ರಾರಕ್ಕೆ ಹೋಗೋದಕ್ಕೆ ಬಹಳ ಸುಲಭವಾಗಿಬಿಡುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಜಗನ್ಮಾತೆ ಅಂದ್ರೆ ಕುರುಕುಲ್ಲ ಅಂತಕ್ಕಂತಹ ದೇವಿ ಅಲ್ಲಿ ಅವಳು ಆಸೀನಳಾಗಿದ್ದಾಳೆ. ಸುಷುಮ್ನ ಅಂತಕ್ಕಂತಹ ಅಮೃತ ಇದೆ, ಆ ಅಮೃತದ ಹತ್ರ ಅವಳು ಇದ್ದಾಳೆ ಅಂತ. ಬಾವಿ ಅಂತ ನೀರಿದೆ ಅಲ್ಲಿ ಬಿದ್ದೋಗ್ಬಿಡೋದು ಅಂತಲ್ಲ, ಬಾವಿ ಅಂತಂದ್ರೆ ಅಂತಹ ಒಂದು ಪವಿತ್ರವಾಗಿರ್ತಕ್ಕಂತಹ ಈ ಜಾಗದಲ್ಲಿ ಆಕೆ ಇದ್ದಾಳೆ. ಅವಳ ಪರ್ಮಿಷನ್ ಬೇಕು, ಅವಳು ಅದನ್ನ ಅನುಗ್ರಹಿಸ್ತಾಳೆ. ಇವನು ಈ ಒಂದು ಮುಂದಕ್ಕೆ ಸಹಸ್ರಾರಕ್ಕೆ ಹೋಗುವಂತಹ ಯೋಗ್ಯತೆ ಇದೆಯಾ ಅನ್ನೋದನ್ನ ಪರೀಕ್ಷೆ ಮಾಡಿ ಪರಿಶೀಲನೆ ಮಾಡಿ ಅವಳು ಮುಂದಕ್ಕೆ ಕಳಿಸ್ತಾಳೆ ಅನ್ನೋ ಮಾತನ್ನ ಹೇಳ್ತಾ, ಈ ಜಗನ್ಮಾತೆಯ ಒಂದು ಅನುಗ್ರಹ ಇದ್ರೆ ಸಹಸ್ರಾರಕ್ಕೆ ಹೋಗೋದಿಕ್ಕೆ ಬಹಳ ಸುಲಭ ಅನ್ನೋ ಮಾತನ್ನ ಹೇಳ್ತಾ, ಕುರುಕುಲ್ಲ ಯಾರು? ಅದು ಕೂಡ ಲಲಿತಾ ತ್ರಿಪುರ ಸುಂದರಿಯ ಒಂದು ಏನು ಅಂಶ, ಅವಳೇ ಈ ಒಂದು ರೂಪ. ಹಾಗಾಗಿ ಈ ಜಗನ್ಮಾತೆಯಾಗಿರ್ತಕ್ಕಂಥ ಕುರುಕುಲ್ಲಾಗೆ ನಾವು ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನಮಗೂ ಕೂಡ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿಕೊಟ್ಟು ಸಹಸ್ರಾರವನ್ನ ತಲುಪುವಂತಹ ಒಂದು ಯೋಗವನ್ನು ಕರುಣಿಸಿಕೊಡುವಂತ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಮುಂದಿನ ನಾಮ ಕುಲೇಶ್ವರಿ. ನೋಡಿ, ಕುರುಕುಲ್ಲ ಕುಲೇಶ್ವರಿ ಅಂತ ಹೇಳಿ ನಾವು ಹಿಂದೆ ಹೇಳಿದ್ವಿ. ಏನದು ಅಂತಂದ್ರೆ ಮೂಲಾಧಾರದಿಂದ ಆಜ್ಞಾಚಕ್ರದವರೆಗೆ ಕುಲ ಅಂತ ಹೇಳಿದ್ವಿ. ಕುಲ ಅಂತಂದ್ರೆ ಏನು? ಇರ್ತಕ್ಕಂತಹ ಒಂದು ಚಕ್ರಗಳು, ಷಟ್ಚಕ್ರಗಳು, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಈ ಇಷ್ಟು ಸೇರಿ ಕುಲ ಅಂತ. ಕುಲ ಅಂತಂದ್ರೆ ಇನ್ನೊಂದು ಅರ್ಥ ಏನು ಅಂತಂದ್ರೆ ಒಂದೇ ರೀತಿಯಾಗಿರ್ತಕ್ಕಂತಹ ಕ್ವಾಲಿಟೀಸ್, ಒಂದೇ ಗುಣವನ್ನು ಹೊಂದಿರತಕ್ಕಂಥದ್ದು, ಒಂದೇ ವಿಧವಾಗಿರ್ತಕ್ಕಂತಹ ಲಕ್ಷಣಗಳನ್ನು ಹೊಂದಿರಬೇಕು, ಅದು ಕುಲ ಅಂತ ನಾವು ಹೇಳಿದ್ವಿ. ಕುಲ ಅಂದ್ರೇನು? ಒಂದೇ ಲಕ್ಷಣವನ್ನು ಹೊಂದಿರತಕ್ಕಂಥದ್ದು ಕುಲ. ಈಗ ಉದಾಹರಣೆಗೆ ಒಂದೇ ರೀತಿಯಾಗಿರ್ತಕ್ಕಂಥ ಪ್ರಾಣಿಗಳನ್ನ ಸೇರಿಸಿದಾಗ ಅದು ಒಂದು ಕುಲ. ಈಗ ಇದು ಯಾವುದೋ ಒಂದು ಪ್ರಾಣಿಗಳು ಅಂತಂದ್ರೆ ಕಪಿ ಅಂತ ತಗೊಳ್ಳಿ, ಅದರದೇ ಒಂದು ಅದಕ್ಕೆ ಬೇಕಾಗಿರ್ತಕ್ಕಂಥ ಲಕ್ಷಣಗಳು. ಕೆಲವಕ್ಕೆ ಮುಖ ಕಪ್ಪಕ್ಕಿರುತ್ತೆ, ಇನ್ನು ಕೆಲವಕ್ಕೆ ಬೆಳ್ಳಗಿರುತ್ತೆ, ಕೆಲವು ದೊಡ್ಡ ಸೈಜು, ಚಿಕ್ಕ, ಹೀಗೆ ಅದರದ್ದು ಒಂದು ಇದು ಗ್ಯಾಪ್ ಗ್ಯಾಂಗ್ ಇರುತ್ತೆ. ಹಾಗಾಗಿ ಅದನ್ನ ಕುಲ, ಇದು ಒಂದು ಉದಾಹರಣೆಗೆ. ಹಾಗೆ ಒಂದೇ ರೀತಿಯಾಗಿರ್ತಕ್ಕಂತಹ ಇದನ್ನು ಹೊಂದಿರಬೇಕು, ಲಕ್ಷಣವನ್ನು ಹೊಂದಿದ್ರೆ ಅದು ಕುಲ. ಹಾಗಾಗಿ ಈ ಷಟ್ಚಕ್ರಗಳು ಏನಿದೆ, ಎಲ್ಲಿಂದ ಮೂಲಾಧಾರದಿಂದ ಆಜ್ಞಾ ಚಕ್ರದವರೆಗೂ ಏನಿದೆ ಅದನ್ನ ಕುಲ ಅಂತ ಕರೀತಾರೆ. ಆಗ ಆಮೇಲೆ ಸಹಸ್ರಾರವನ್ನೇನ್ ಕರೀತಾರೆ? ಅಕುಲ ಅಂತ ಕರೀತಾರೆ. ಹಾಗಾಗಿ ಯಾಕೆಂತಂದ್ರೆ ಕುಲಕ್ಕೂ ಅಕುಲಕ್ಕೂ ವ್ಯತ್ಯಾಸ ಇದೆ. ಹಾಗಾಗಿ ನಾವ್ ಇದನ್ನ ಏನ್ ಮಾಡಿದ್ವಿ, ಬಹಳ ವಿಸ್ತಾರವಾಗಿ ಅದನ್ನ ನಾವು ಹೇಳಿದ್ವಿ. ಮುಂದಿನ ನಾಮ ಕುಲಕುಂಡಾಲಯ ಅಂತ ಹೇಳಿ ನೋಡಿ. ನಾವು ಈ ಒಂದು ಮೂಲಾಧಾರದಲ್ಲಿ ಆ ಒಂದು ಕುಂಡಲಿನಿ ಯಾವ ರೂಪದಲ್ಲಿದ್ದಾಳೆ ಅಂದ್ರೆ ಸರ್ಪ ಸುತ್ತಕೊಂಡಿರ್ತಕ್ಕಂಥ ರೀತಿಯಲ್ಲಿದ್ದು ಮಖ ಕೆಳಗಡೆ ಭಾಗದಲ್ಲಿದೆ. ಸರ್ಪದ ರೂಪದಲ್ಲಿ ಆ ಮೂಲಾಧಾರದಲ್ಲಿ ಇರ್ತಿದ್ದು ಆ ಮಖ ಕೆಳಗಡೆ ಇದೆ. ನಾವ್ ಹೇಳಿದ್ವಿ ಇದನ್ನ ಜಾಗೃತಗೊಳಿಸಿದಾಗ ಅದು ಮೇಲ್ಗಡೆಗೆ ತಿರುಗುತ್ತೆ ಅಂತ. ಯಾವಾಗ ಅದು ಮೇಲೆ ತಿರುಗುತ್ತೆ ಆವಾಗ ಊರ್ಧ್ವಮುಖವಾಗಿ ಅದು ಪ್ರಯಾಣ ಮಾಡುತ್ತೆ ಅನ್ನೋದನ್ನ ನಾವು ಕುಂಡಲಿನಿ ವಿದ್ಯೆಯನ್ನು ಹೇಳುವಾಗ ಹೇಳ್ತಾ ಇದ್ವಿ. ಮೂಲಾಧಾರವನ್ನೇ ಆಲಯವಾಗಿ ಮಾಡಿಕೊಂಡಿರ್ತಕ್ಕಂಥವಳು ಅಂದ್ರೆ ಕುಲಕುಂಡಾಲಯ, ಕುಲಕುಂಡವನ್ನೇ ಆಲಯ ಮಾಡ್ಕೊಂಡಿರ್ತಕ್ಕಂಥವಳು ಕುಲಕುಂಡಾಲಯ. ಇದನ್ನ ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅವಾಪ್ಯ ಸ್ವಾಂ ಭೂಮಿಂ ಭುಜಗನಿಭ ಮಧ್ಯುಷ್ಟ ವಲಯ ಸ್ವಾಮಾತ್ಮಾನಂ ಕೃತ್ವ ಸ್ವಪಿಷಿ ಕುಲಕುಂಡೇ ಕುಹರಿಣಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಅಂದ್ರೆ ನಿನ್ನ ವಾಸಸ್ಥಾನವಾಗಿರ್ತಕ್ಕಂತಹ ಮೂಲಾಧಾರ ಚಕ್ರವನ್ನ ಸೇರಿ ಅಲ್ಲಿ ಸುತ್ತುಕೊಂಡು ಸರ್ಪದಂತೆ ರೂಪವನ್ನ ತಾಳಿ ಅಲ್ಲಿ ರಂಧ್ರಗಳಿಂದ ಕೂಡಿರ್ತಕ್ಕಂತಹ ಒಂದು ಆಧಾರದಲ್ಲಿ ನೀನು ನಿದ್ರಿಸ್ತಾ ಇದೀಯಾ ಅನ್ನೋ ಮಾತನ್ನ ಸೌಂದರ್ಯ ಲಹರಿಯಲ್ಲಿ ಈ ಶಂಕರ ಭಗವತ್ಪಾದರು ಹೇಳಿದ್ದಾರೆ. ಮುಂದಿನ ನಾಮ ಕೌಲ ಮಾರ್ಗ ತತ್ಪರ ಸೇವಿತ. ಇಲ್ಲಿ ಕೌಲ ಮಾರ್ಗ ತತ್ಪರ ಸೇವಿತ ಬಹಳ ಸುಲಭವಾಗಿ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಏನಪ್ಪಾ ಇಲ್ಲಿ ಅಂದ್ರೆ, ತಾಯಿಯನ್ನ ಯಾರು ಕುಂಡಲಿನಿ ರೂಪದಲ್ಲಿ ಉಪಾಸಿಸ್ತಾರೋ ಅವರನ್ನ ಕೌಲ ಮಾರ್ಗರು ಅಂತ ಕರೀತಾರೆ. ಹಲವಾರು ಯೋಗಿಗಳು ಕುಂಡಲಿನಿಯನ್ನ ಅಭ್ಯಾಸ ಮಾಡ್ತಾರೆ. ಆ ಕುಂಡಲಿನಿ ವಿದ್ಯೆಯನ್ನ ಅಭ್ಯಾಸ ಮಾಡಿ ಆದ್ರಿಂದ ಜಾಗೃತರಾಗಿ ಸಹಸ್ರಾರಕ್ಕೆ ಹೋಗೋದಿಕ್ಕೆ ಪ್ರಯತ್ನ ಪಡ್ತಾರೆ. ಹಲವಾರು ಗಂಟುಗಳು ಅಂದ್ರೆ ಹಲವಾರು ವಿಭಾಗಗಳು, ಅದನ್ನೆಲ್ಲ ದಾಟ್ಕೊಂಡು ಹೋಗ್ಬೇಕು ಅಂದ್ರೆ ಪ್ರತಿ ಒಂದು ಇದ್ರಲ್ಲೂ ಕೂಡ ಸ್ಟೇಜಲ್ಲೂ ಕೂಡ ಅವರು ಒಂದೊಂದು ರೀತಿಯ ಅನುಭವವನ್ನ ಪಡಿತಾರೆ. ಆ ಒಂದು ಅನುಭವವನ್ನ ಪಡ್ತಾ ಪಡ್ತಾ ಯೋಗಿಗಳು ಸಾಧನೆಯನ್ನ ಮಾಡಿ ಆ ಸಹಸ್ರಾರಕ್ಕೆ ಹೋಗ್ತಾರೆ. ಹಾಗಾಗಿ ಇಂತಹ ಕುಂಡಲಿನಿ ವಿದ್ಯೆಯನ್ನ ಅಥವಾ ಕುಂಡಲಿನಿ ರೂಪದಲ್ಲಿರ್ತಕ್ಕಂತಹ ಆ ಜಗನ್ಮಾತೆಯನ್ನ ಯಾರು ಉಪಾಸನೆ ಮಾಡ್ತಾರೋ ಅವರಿಗೆ ಕೌಲ ಮಾರ್ಗರು ಅಂತ ಕರೀತಾರೆ. ಹಿಂದೆ ಕೌಲಿನಿ ಮತ್ತು ಅಕುಲಿನಿ ಅನ್ನೋ ವಿಚಾರವನ್ನ ನಾವು ಈಗಾಗಲೇ ಹೇಳಿದ್ವಿ. ಹಂಗೇಳಿರುವಾಗ ಕುಲ ಅಕುಲಯೋರ್ ಸಂಬಂಧ ಅಂತ ಇದಕ್ಕೆ ಕರೀತಾರೆ. ಷಟ್ಚಕ್ರಕ್ಕೆ ಮತ್ತೆ ಆ ಸಹಸ್ರಾರಕ್ಕೂ ಇರ್ತಕ್ಕಂತಹ ಸಂಬಂಧ ಇದನ್ನ ಅನುಸರಿಸ್ತಾ ಇದ್ದಾಗ ಮೂಲಾಧಾರದಿಂದ ಸಹಸ್ರಾರಕ್ಕೆ, ಮೂಲಾಧಾರದ ಕೆಳಗಡೆ ಭಾಗ, ಅತ್ಯಂತ ಕೆಳಗಡೆ ಭಾಗ, ಮೂಲಾಧಾರದಿಂದ ಸಹಸ್ರಾರವನ್ನ ಸೇರೋದರ ಬಗ್ಗೆ ಉಪಾಸನೆ ಮಾಡ್ತಾ ಮುಂದೆ ಅವರಿಗೆ ತತ್ಪರತೆ ಉಂಟಾಗತ್ತೆ. ಯಾವ್ದವರೆಗೂ ತತ್ಪರತೆ ಉಂಟಾಗೋದಿಲ್ವೋ ಅಲ್ಲಿಗೆ ಅದು ಕೆಲಸ ಆಗೋದೇ ಇಲ್ಲ. ಅವರು ತತ್ಪರರಾಗಿರ್ಬೇಕು. ಹಾಗಾಗಿ ಅಂತಹ ತತ್ಪರತೆ ಉಂಟಾದ್ರೆ ಅದು ಸಾಧನೆ ಅಂತ ಕರೀತಾರೆ. ಅಂದ್ರೆ ತತ್ಪರತೆ ಅಂದ್ರೆ ಏನು? ಗುರಿ ಇಟ್ಕೊಂಡಿರ್ತಕ್ಕಂಥದ್ದನ್ನ ಯಾವುದೇ ಒಂದು ವಿಧವಾಗಿ ಡಿಸ್ಟರ್ಬೆನ್ಸ್ಗಳು, ವಿಘ್ನಗಳು ಬಂದ್ರೆ ಅದನ್ನ ಯಾರು ಕೂಡ ಅದನ್ನ ಇದು ಮಾಡೋದಿಲ್ಲ, ತಡ್ಕೊಂಡು ಅದನ್ನೆಲ್ಲ ಸಾಧಿಸ್ಕೊಂಡು ಹೋಗ್ತಕ್ಕಂಥದ್ದು ಎಂತ ತತ್ಪರತೆ ಅಂತ ಕರಿತೀವಿ. ಎಷ್ಟೋ ಸತಿ ಹಲವಾರು ಕೆಲಸಗಳನ್ನ ಮಾಡುವಾಗ ವಿಘ್ನಗಳು ಬರುತ್ತೆ. ವಿಘ್ನಗಳು ಬಂದ್ರೂ ಕೂಡ ಇವ್ರೇನ್ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಯೋಚನೆ ಮಾಡದೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಹಾಗಾಗಿ ಸಾಧನೆಯನ್ನ ಮಾಡ್ತಾರೆ. ಕುಲ ಅಂತಂದ್ರೆ ನಾವ್ ಈಗಾಗ್ಲೇ ತಿಳಿಸಿದ್ವಿ, ಒಂದು ವಂಶ ಅಂದ್ರೆ ಒಂದೇ ಲಕ್ಷಣವನ್ನು ಹೊಂದಿರತಕ್ಕಂಥದ್ದನ್ನ ವಂಶ ಅಂತ ಕರೀತಾರೆ. ಇಲ್ಲಿ ಎರಡು ಮುಖ್ಯವಾಗಿರ್ತಕ್ಕಂಥದ್ದನ್ನ ನಾವು ಹೇಳಬೇಕು. ಒಂದು ಪಿತೃವಂಶ, ಇನ್ನೊಂದು ಗುರುವಂಶ ಅಂತ. ಪಿತೃವಂಶ ಅಂದ್ರೆ ಏನು? ನಾನು, ನಮ್ಮ ತಂದೆ, ನಮ್ಮ ತಾತ, ಅವ್ರ ತಾತ, ಅವ್ರ ತಾತ, ಅವ್ರ ತಾತ, ಇವೆಲ್ಲ ಕೂಡ ಪಿತೃವಂಶ. ಗುರುಗಳು ಅಂತಂದ್ರೆ ಆಯಾ ವಂಶಕ್ಕೆ ಇರ್ತಕ್ಕಂತಹ ಗುರುಗಳು. ಈಗ ಇಲ್ಲಿಂದ ತಗೊಂಡಾಗ ಮೇಲ್ಗಡೆದ ದಕ್ಷಿಣಾಮೂರ್ತಿ, ಅಲ್ಲಿಂದ ಬಂದು ತ್ರಿಮೂರ್ತಿ ಸ್ವರೂಪ ಶ್ರೀ ಗುರುದೇವ ದತ್ತ, ಹಾಗೆ ಮುಂದಕ್ಕೆ ಬಂದು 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 ಅನೇಕ ಗುರು ಪರಂಪರೆ. ಆಮೇಲಿಂದ ಈ ಗುರು ಪರಂಪರೆಗಳು ಹೇಗೆ ಬರ್ತಾ ಇದೆಯೋ ಆ ಪರಂಪರೆಗಳಿಂದ ಬರಬೇಕು. ಹಾಗಾಗಿ ಈ ಗುರು ಪರಂಪರೆಗಳು, ಗುರು, ಪರಮಗುರು, ಪರಮೇಷ್ಠಿ ಗುರು ಅಂತ ಹೇಳಿ ಕರೀತಾರೆ. ಆ ಒಂದು ಪದ್ಧತಿಗಳು ತಂದೆ ತಾಯಿ ಅಥವಾ ತಂದೆ ಅಥವಾ ಅವರ ತಂದೆ, ಅವರ ತಂದೆ, ಅವರ ತಂದೆ ಯಾವ ಪದ್ಧತಿಗಳನ್ನ ಫಾಲೋ ಮಾಡ್ತಾ ಇದ್ರು ಅದನ್ನ ಫಾಲೋ ಮಾಡಬೇಕು. ಹಾಗೆ ಗುರುಗಳು ಕೂಡ ಅಷ್ಟೇ, ವಂಶಕ್ಕೆ ಯಾರು ಗುರುನೋ ಅವರದೇ ಫಾಲೋ ಮಾಡ್ಬೇಕೇ ಬಿಟ್ರೆ ಬೇರೆ ಎಲ್ಲೋ ತಿರ್ಕೊಂಡು ಹೋಗೋದಲ್ಲ. ಯಾಕೆ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿಂದ ಡೈವರ್ಷನ್ ತಗೊಂಡಾಗ ಏನಾಗತ್ತೆ, ಮುಂದಿನ ಪೀಳಿಗೆಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಏನಪ್ಪಾ ನಮ್ಮ ಪಿತೃದೇವತೆಗಳು ದೊಡ್ಡ ದೊಡ್ಡವರೆಲ್ಲ ಉಪಾಸನೆ ಮಾಡ್ತಿದ್ಯಾರು, ಈಗ ಏನ್ ಮಾಡ್ತಾ ಇದೀವಿ ಅಂತ. ಪರಧರ್ಮೋ ಭಯಾಪಹ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಹಾಗೆ ಶ್ರೀಕೃಷ್ಣ ಏನ್ ಹೇಳ್ತಾನೆ, ಕುರುಕರ್ಮೈವ ತಸ್ಮಾತ್ವಂ ಪೂರ್ವತರೀಕೃತಂ ಅಂತ ಹೇಳಿದಾನೆ. ಅಂದ್ರೆ ತಂದೆ ತಾತ ಮುತ್ತಾತ ಇವ್ರುಗಳು ನಡೆಸ್ಕೊಂಡು ಬಂದಿರತಕ್ಕಂತಹ ಯಾವ ಸನಾತನ ಧರ್ಮ ಮಾರ್ಗ ಇದೆಯೋ, ಬಹಳ ಮುಖ್ಯ. ತಂದೆ ತಾತ ಮುತ್ತಾತ ಇವರುಗಳು ಯಾವ ಮಾರ್ಗವನ್ನ, ಸನಾತನ ಮಾರ್ಗವನ್ನ ಅವರು ಉಪಯೋಗಿಸ್ಕೊಂಡು ಅದನ್ನ ಆ ಮಾರ್ಗ ಇದೆಯೋ ಆ ಮಾರ್ಗದಲ್ಲಿ ನಾವು ಹೋಗ್ಬೇಕು. ಅದೇ ಕೌಲ ಮಾರ್ಗ. ಅದು ಬಿಟ್ಟು ಬೇರೆ ಮಾರ್ಗವನ್ನ ಹುಡುಕಬಾರದು, ಹೋಗಕೂಡ್ದು. ಆಮೇಲೆ ಈ ಮಾರ್ಗ ಮಧ್ಯದಲ್ಲಿ ಸನಾತನ ಧರ್ಮದಲ್ಲಿ ಈ ತನ್ನ ತಾಯಿಯನ್ನ, ಅಂದ್ರೆ ತಮ್ಮ ಕುಲದ ಮಾರ್ಗ ಏನಿದೆ ಸನಾತನ ಧರ್ಮ, ಈ ಸನಾತನ ಧರ್ಮದಲ್ಲಿ ತಾಯಿಯನ್ನ ಆರಾಧಿಸಿದ್ದೆ ಆದ್ರೆ ಬೇಗ ಫಲವನ್ನ ಪಡಿಬಹುದು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಆಮೇಲೆ ಇದು ಕುಲ ಪದ್ಧತಿ ಅಂತೇಳಿ. ಅದೇ ರೀತಿಯಾಗಿ ಕೂಡ ಗುರು ಕೂಡ ಅಷ್ಟೇ, ಯಾವ ಗುರುಗಳನ್ನ ನಾವು ನಮ್ಮ ವಂಶದಲ್ಲಿ ಆರಾಧಿಸಿದ್ದಾರೋ ಆ ಒಂದು ಪರಂಪರೆ, ಗುರು ಪರಂಪರೆಯನ್ನೇ ಅನುಸರಿಸಬೇಕು ಅನ್ನೋ ಮಾತನ್ನ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರು ಈ ಗುರು ಪರಂಪರೆಗಳನ್ನ ಅನುಸರಿಸೋದಿಲ್ವೋ ಅವರು ಕರ್ಮಭ್ರಷ್ಟರಾಗ್ಬಿಡ್ತಾರೆ. ಹಾಗಾಗಿ ತಮ್ಮ ತಮ್ಮ ಕುಲ ಸಂಪ್ರದಾಯಗಳನ್ನ ಅನುಸರಿಸಬೇಕು, ತಮ್ಮ ಕುಲ ಗುರುಗಳನ್ನ ಏನು ಮಾರ್ಗದರ್ಶನದಲ್ಲಿ ಅವರು ಹೋಗ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಇಂತಹ ಅದ್ಭುತವಾಗಿರ್ತಕ್ಕಂತಹ ವಿಷಯವನ್ನ ತಿಳಿಸ್ತಾ ಈ ಒಂದು ಭಾಗವನ್ನ ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಆ ಜಗನ್ಮಾತೆಯ ಅನುಗ್ರಹ ಆಗಿ ಅವಳ ಅನುಗ್ರಹದಿಂದ ಎಲ್ಲವೂ ಕೂಡ ಶುಭವಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಮತ್ತೊಂದು ಸರ್ತಿ ತಮಗೆಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.